ನಮಸ್ತೆ ಎಲ್ಲರಿಗೂ Kannada saurabha ಚಾನೆಲ್ಗೆ ಸ್ವಾಗತ. ಇಂದು ನಾವು ಪ್ರಬಂಧವನ್ನು ಬರೆಯುವುದು ಹೇಗೆ, ಅದರಲ್ಲೂ ಪುಸ್ತಕದ ಮಹತ್ವ ಎಂಬ ವಿಷಯದ ಬಗ್ಗೆ ಪ್ರಬಂಧವನ್ನು ಬರೆಯುವುದು ಹೇಗೆ ಎಂಬುದನ್ನ ನೋಡೋಣ. ಈಗ ನಾವು ಪೀಠಿಕೆಯಲ್ಲಿ ಏನು ಬರೆಯಬೇಕು ಎಂಬುದನ್ನ ನೋಡೋಣ. ಪೀಠಿಕೆಯಲ್ಲಿ ನಾವು ಈ ಪುಸ್ತಕ ಹೇಗೆ ನಮಗೆ ಸ್ನೇಹಿತ ಹಾಗೂ ಪುಸ್ತಕದ ಮಹತ್ವವೇನು ಎಂಬುದರ ಬಗ್ಗೆ ಸಂಕ್ಷಿಪ್ತವಾಗಿ ಬರೆಯಬೇಕು. ಪುಸ್ತಕಗಳು ನಮ್ಮ ಜೀವನದಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಇವುಗಳ ಮೂಲಕ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುತ್ತೇವೆ ಹಾಗೂ ಲೋಕದ ಅನುಭವ ಪಡೆಯಲು ಅವಕಾಶವಾಗುತ್ತದೆ. ದೇಶ ಸುತ್ತಬೇಕು, ಕೋಶ ಓದಬೇಕು ಎಂಬ ಗಾದೆಯಂತೆ ಮಾನವನ ಬಯಕೆಗೆ ಇದು ಸ್ಫೂರ್ತಿಯಾಗಿರುತ್ತದೆ. ಪುಸ್ತಕಗಳು ನಮ್ಮ ಬದುಕನ್ನು ಬೆಳಗುತ್ತವೆ. ಬಹುಪಾಲು ಜನರಿಗೆ ಇದು ದೈನಂದಿನ ಜೀವನದ ಭಾಗವಾಗಿದೆ. ಪುಸ್ತಕಗಳು ನಮ್ಮಿಂದ ಎಂದಿಗೂ ದೂರ ಸಾಗದ, ಅಂದರೆ ದೂರ ಹೋಗದ ಉತ್ತಮ ಸ್ನೇಹಿತನಂತೆ. ಮನುಷ್ಯ ಪುಸ್ತಕಗಳ ಲೋಕದ ಮೂಲಕವೇ ಉಳಿದ ಲೋಕಗಳನ್ನು ಅರಿಯಲು ಸಾಧ್ಯ ಎಂದು ಹೇಳಬಹುದು. ನಮ್ಮ ಬದುಕನ್ನು ಬೆಳಗುವುದರ ಜೊತೆಗೆ ಮನುಷ್ಯನು ತನ್ನದಲ್ಲದ ಅನುಭವಗಳನ್ನೂ ಸಹ ಈ ಪುಸ್ತಕಗಳಿಂದ ತನ್ನದಾಗಿಸಿಕೊಳ್ಳುತ್ತಾನೆ. ಇನ್ನೂ ಸ್ವಲ್ಪ ಮುಂದುವರೆದು ಪೀಠಿಕೆಯಲ್ಲಿ ಇನ್ನೂ ಒಂದೆರಡು ಅಂಶಗಳನ್ನು ಸೇರಿಸಬಹುದು. ಅವುಗಳೆಂದರೆ, ಪುಸ್ತಕಗಳು ಒಬ್ಬ ವ್ಯಕ್ತಿಯನ್ನು ಒಂದು ಉತ್ತಮ ಸ್ಥಾನಕ್ಕೆ ಬರುವಂತೆ ಮಾಡುತ್ತದೆ. ಇದನ್ನು ಓದುವ ಹವ್ಯಾಸದಿಂದ ನಾವು ಇರುವ ಸ್ಥಳದಲ್ಲಿಯೇ ಲೋಕದ ಅನುಭವಗಳನ್ನು ಪಡೆಯಲು ಅವಕಾಶ ಲಭಿಸುತ್ತದೆ. ಓದುಗಾರನಿಗೆ ಅನುಕೂಲವಾಗಲೆಂದು ಪುಸ್ತಕಗಳನ್ನು ಗ್ರಂಥಾಲಯಗಳಲ್ಲಿ, ಅಂದರೆ ಲೈಬ್ರರಿಯಲ್ಲಿ ಸಂಗ್ರಹಿಸಿಡಲಾಗುತ್ತದೆ. ಪುಸ್ತಕಗಳನ್ನು ಓದುವ ವ್ಯಕ್ತಿಗೆ ವಜ್ರದಷ್ಟು ಬೆಲೆ ಬರುತ್ತದೆ. ಇವುಗಳಿಂದ ನಮಗೆ ಗೌರವಾಧಾರಗಳು ಸಹ ದೊರೆಯುತ್ತವೆ. ನಾವು ಈಗ ಪೀಠಿಕೆಯಲ್ಲಿ ಏನು ಬರೆಯಬೇಕೆಂಬುದನ್ನು ಕಲಿತಾಯಿತು. ಪೀಠಿಕೆಯಾದ ನಂತರ ಬರೆಯಬೇಕಾದದ್ದು ಎರಡನೇ ಹಂತ ಎಂದರೆ ವಿಷಯದ ಬೆಳವಣಿಗೆ. ಈ ವಿಷಯದ ಬೆಳವಣಿಗೆಯಲ್ಲಿ ಪುಸ್ತಕ ಏಕೆ ಮಹತ್ವ, ಅದರ ಪ್ರಯೋಜನಗಳೇನು ಎಂಬುದರ ಬಗ್ಗೆ ನಾವು ಮಾಹಿತಿಯನ್ನ ಕೊಡಬೇಕಾಗುತ್ತೆ. ಈಗ ನಾವು ಅದನ್ನ ನೋಡೋಣ. ಏಪ್ರಿಲ್ 23ರಂದು ಜಗತ್ತು ವಿಶ್ವ ಪರಿಸರ ದಿನ ಎಂದು ಆಚರಿಸಲಾಗುತ್ತದೆ. ಈ ದಿನದ ಮುಖ್ಯ ಉದ್ದೇಶವೇನೆಂದರೆ ಮಕ್ಕಳನ್ನು ಓದಲು ಪ್ರೋತ್ಸಾಹಿಸುವುದು. ಈ ಪುಸ್ತಕದಿಂದಾಗುವ ಪ್ರಯೋಜನಗಳೇನು ಎಂಬುದನ್ನ ನೋಡೋಣ. ಪುಸ್ತಕಗಳು ನಮ್ಮ ಉತ್ತಮ ಸ್ನೇಹಿತ. ಪುಸ್ತಕಗಳು ಹೇಗೆ ನಮಗೆ ಸ್ನೇಹಿತನ ರೀತಿಯಲ್ಲಿ ಒಡನಾಡಿಯ ತರ ಇರುತ್ತವೆ ಎಂಬುದರ ಬಗ್ಗೆ ನೀವು ವಿವರಿಸಬೇಕು.
ಇವು ನಮ್ಮ ಇತಿಹಾಸದ ಬಗ್ಗೆ ಹೇಳುತ್ತವೆ. ಹೌದು, ಪುಸ್ತಕಗಳು ಇಲ್ಲದೆ ಹೋಗಿದ್ದರೆ ನಮ್ಮ ದೇಶದ ಇತಿಹಾಸವಾಗಲಿ ಹಾಗೂ ನಮ್ಮ ಪೂರ್ವಜರ ಇತಿಹಾಸವಾಗಲಿ ನಮಗೆ ತಿಳಿಯುತ್ತಿರಲಿಲ್ಲ. ಈ ಪುಸ್ತಕಗಳ ಸಹಾಯದಿಂದ ನಮ್ಮ ಪೂರ್ವಜರ ಬಗ್ಗೆಯೂ ಜ್ಞಾನ ಪಡೆದಂತಾಯಿತು. ನಂತರ ಪುಸ್ತಕಗಳು ನಮಗೆ ಧನಾತ್ಮಕ ಮೌಲ್ಯಗಳನ್ನು ಕಲ್ಪಿಸಿಕೊಡುತ್ತದೆ. ಹೌದು, ಮಾನವನ ನೈತಿಕ ಮೌಲ್ಯಗಳನ್ನು ಪೋಷಿಸುವಲ್ಲಿ ಪುಸ್ತಕಗಳು ಮಹತ್ವದ ಪಾತ್ರ ವಹಿಸುತ್ತವೆ. ಸಂತರು ಮತ್ತು ಪ್ರಸಿದ್ಧ ವ್ಯಕ್ತಿಗಳು ಬರೆದ ಪುಸ್ತಕಗಳು ಉತ್ತಮ ಮಾನವರಾಗಲು ಸರಿಯಾದ ನೈತಿಕ ಮೌಲ್ಯಗಳ ಬಗ್ಗೆ ಕಲಿಸುತ್ತವೆ. ಓದುವುದರಿಂದ ಒತ್ತಡವೂ ಕಡಿಮೆಯಾಗುತ್ತದೆ. ಹೌದು, ದಿನವೂ ಅರ್ಧ ಗಂಟೆಯಾದರೂ ಪುಸ್ತಕವನ್ನು ಓದುವ ಉತ್ತಮವಾದ ಹವ್ಯಾಸವನ್ನು ಬೆಳೆಸಿಕೊಂಡರೆ ಇದು ಉತ್ತಮವಾದಂತಹ ಒತ್ತಡ ನಿವಾರಕ ಎಂದು ಹೇಳಬಹುದು. ಇದರಿಂದ ನೆಮ್ಮದಿಯೂ ದೊರೆಯುತ್ತದೆ. ಪುಸ್ತಕಗಳು ಕಲ್ಪನೆಯ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಕಲ್ಪನಾ ಶಕ್ತಿಯನ್ನು ಅಂದರೆ ಜೀವನಕ್ಕೆ ಸತ್ಯದಿಂದ ದೂರವಿರುವಂತಹ ಸುಂದರವಾದ ಪ್ರಪಂಚದ ಬಗ್ಗೆ ಕನಸು ಕಾಣುವಂತೆ ಪುಸ್ತಕಗಳು ಮಾಡುತ್ತವೆ. ಇದು ಪ್ರತಿಯೊಂದು ಮಗುವಿನ ಬಾಲ್ಯದ ನಿಜವಾದ ಸಂಪತ್ತು. ನಮ್ಮನ್ನು ಭಾವನಾತ್ಮಕವಾಗಿ ಹಾಗೂ ಮಾನಸಿಕವಾಗಿ ಬೆಳೆಯಲು ಸಹಾಯ ಮಾಡುತ್ತವೆ. ಪುಸ್ತಕಗಳನ್ನು ಓದುವುದರಿಂದ ಮಾನಸಿಕವಾಗಿ ಸದೃಢರಾಗುತ್ತೇವೆ ಮತ್ತು ಭಾವನಾಜೀವಿಗಳಾಗುತ್ತೇವೆ. ಓದುವಿಕೆಯು ನಮ್ಮ ಶಬ್ದಕೋಶ ಮತ್ತು ಸಂವಹನ ಕೌಶಲ್ಯವನ್ನು ವಿಸ್ತರಿಸುತ್ತದೆ. ಅಂದರೆ ಜನರೊಂದಿಗೆ ಉತ್ತಮವಾಗಿ ಮಾತನಾಡಲು ನಮಗೆ ಸಹಾಯ ಮಾಡುತ್ತದೆ. ಅಂದರೆ ನಮ್ಮ ಶಬ್ದಕೋಶವನ್ನು ಹೆಚ್ಚಿಸುತ್ತದೆ. ಓದುವಿಕೆಗೆ ನಮ್ಮ ಸ್ಮರಣೆಯನ್ನು ಹೆಚ್ಚಿಸಲು ಮತ್ತು ಏಕಾಗ್ರತೆಯನ್ನು ಹೆಚ್ಚಿಸಲು ಸಹ ಪುಸ್ತಕ ಓದುವುದೊಂದು ಉತ್ತಮವಾದ ಮಾರ್ಗ. ಮಕ್ಕಳೇ, ನಾವೀಗ ಪ್ರಬಂಧ ಹೇಗೆ ಬರೆಯಬೇಕು ಎಂಬುದನ್ನ ಕಲಿತದ್ದಾಯಿತು. ಅದರಲ್ಲಿ ಮೊದಲು ಪೀಠಿಕೆ ಬರೆದಾಯಿತು. ನಂತರ ವಿಷಯ ಸಂಯೋಜನೆಯಲ್ಲೂ ಕೆಲವು ಮಹತ್ವದ ಅಂಶವನ್ನು ಸೇರಿಸಿದೆವು. ಕೊನೆಯಲ್ಲಿ ಬರೆಯಬೇಕಾದದ್ದು ಉಪಸಂಹಾರ. ಉಪಸಂಹಾರದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಸಹ ಸೇರಿಸಿ ಬರೆಯಬಹುದು. ಈಗ ನಾವು ಉಪಸಂಹಾರವನ್ನ ನೋಡೋಣ. ನಮ್ಮ ಜೀವನದಲ್ಲಿ ಪುಸ್ತಕಗಳ ಮಹತ್ವವು ನಮಗೆ ಒದಗಿಸುವ ಜ್ಞಾನಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಅವುಗಳು ನಮ್ಮ ವ್ಯಕ್ತಿತ್ವದಲ್ಲೂ ಬದಲಾವಣೆಗಳನ್ನು ತರುತ್ತವೆ. ನಮ್ಮ ಉತ್ತಮ ತೋಳುಗಳಿಗಾಗಿ ನಮ್ಮನ್ನ ಅಭಿವೃದ್ಧಿಪಡಿಸುತ್ತವೆ. ಅಂದರೆ ಮುಂದೆ ನಮ್ಮ ವೃತ್ತಿ ಜೀವನಕ್ಕೂ ಸಹ ಶಕ್ತಿಯನ್ನು ತುಂಬುತ್ತವೆ. ಜೀವನ ಪರ್ಯಂತ ಪಾಲಿಸಲು ನಮಗೆ ಪಾಠಗಳನ್ನು ನೀಡುತ್ತವೆ. ಆತ್ಮವಿಶ್ವಾಸ ತುಂಬುತ್ತದೆ. ನಮ್ಮನ್ನು ಕ್ರಿಯಾಶೀಲರನ್ನಾಗಿ ಮಾಡುತ್ತದೆ. ಪುಸ್ತಕಗಳು ನಮ್ಮ ಜೀವನ ಸಂಗಾತಿ. ಪ್ರತಿದಿನವೂ ಅರ್ಧ ಗಂಟೆಯಾದರೂ ಪುಸ್ತಕವನ್ನು ಓದಲೇಬೇಕು. ನೀವು ಪುಸ್ತಕವನ್ನು ತೆರೆದಾಗ ನೀವು ಹೊಸ ಪ್ರಪಂಚವನ್ನೇ ತೆರೆಯುತ್ತೀರಿ.
ಮಕ್ಕಳೇ, ಈ ವಿಡಿಯೋದ ಮೂಲಕ ನಾವು ಪ್ರಬಂಧವಾದ ಪುಸ್ತಕದ ಮಹತ್ವವನ್ನು ಹೇಗೆ ಬರೆಯುವುದು ಎಂಬುದನ್ನು ತಿಳಿದಿದ್ದೇವೆ. ಈ ರೀತಿಯಾಗಿ ಪ್ರಬಂಧವನ್ನು ಬರೆಯುವುದನ್ನ ನೀವು ಕಲಿಯಿರಿ. ಇದರಿಂದ 4 ಅಂಕಗಳನ್ನು ನಾವು ಸುಲಭವಾಗಿ ಪಡೆಯಬಹುದು. ಧನ್ಯವಾದಗಳು. ನಿಮ್ಮ vinayabr. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.